ಹೆಣ್ಮಕ್ಳದ್ದು ಎರಡು ಕಿಲೋಮೀಟರ್ ಹೋದ್ ವಾರನೇ ಹೋಗ್ಬೋದು. ಏಯ್, ಸುಮ್ಮನೆ.
ವೀರಾದಿ ವೀರ, ಶೂರಾದಿ ಶೂರ, ಮಂಜುಗು ಬಚ್ಚಿಗೆ.
ಏಯ್, ಇರೋ ಒಂದ್ ನಿಮಿಷ, ನಾನು ಛತ್ರಿ
ಬಹುಪರಾರ್ ಬಹುಪರಾರ್.
ಏಯ್, ಏ,
ಮಚ್ಚ ನೋಡು ಮಚ್ಚ, ಮಕ್ಕ ಎತ್ತಿ ನಿಮ್ಮ ಅಪ್ಪನ್ ನೋಡು. ಯೂಟ್ಯೂಬ್ ಮಾಡೋರು ನೋಡ್ರಿ ಹೆಂಗ್ ಕೂತವ್ರೆ ತೆಪ್ಪಗೆ.
ಆಗೋಯ್ತು.
ಏಯ್, ಒಂದ್ಸರಿ ಶಾರ್ಟ್ ಅಲ್ಲ, ಎರಡು ಮೂರ್ ಸರಿ ಆಗುತ್ತೆ.
ಏನ್ ಹೇಳ್ಕೊಂಡ್ರೆ ನೋಡಬೇಕು ಈಗ.
ಇದು ಖಾರ ಆಯ್ತಾ?
ಕ್ಯಾರೆಟ್ ಜಾಸ್ತಿ ಆಗುತ್ತೆ.
ಯಾಕೆ ಇನ್ನೊಂದು?
ಅಯ್ಯೋ, ಎತ್ಕೊಳ್ಳೋ, ಕಟ್ ಮಾಡಿ ಹಾಕು.
ಇವ್ರು ಆರ್ ಆರ್ ರವಿ ಮಾಡ್ತಾವ್ರೆ ಛತ್ರಿ ಅವರ.
ಪ್ರಕಾಶನ್ನೇ ಪ್ರಕಾಶನ್ನೇ ಮಾಡಿಸ್ಕೊಂಡು ನಿಲ್ಸ್ಬಿಟ್ಟು ಯಾವ ವಿಡಿಯೋಗೂ ಪೋಸ್ಟ್ ಕೊಡೋದಿಲ್ಲ.
ಮಾಮ, ಅಲ್ಲಿ ಕರೀತಾ ಇತ್ತು ನೋಡ್ ಮಾಮ, ಏನೋ.
ಕತ್ಲಾಯ್ತು ಕತ್ಲಾಯ್ತು, ಲೈಟ್ ಹಾಕಿ ಲೈಟ್ ಹಾಕಿ.
ಅಲ್ಲಪ್ಪ, ಈಗ ಹಂಗಂದಕ್ಕೆ ಏನಂತ ಗೊತ್ತಾ? ಬಾರ್ ಒಂದ್ ಗೊತ್ತು ಕಣತ್ತೆ ಅಷ್ಟೇ ಇವ್ನಿಗೆ. ಅದಕ್ಕೆ ಬಾರ್ ಮಾಡೋ ಅಂದಿದ್ದೀನಿ.
ಏಯ್. ನಮ್ಗೆ ಓಚಿಗೆ ಒಳ್ಳೆ ಇದು ಕೊಡು ಏನು.
ಕಾಲು, ಮಾಮ.
ಏನ್ ಕೊಡ್ಲಿ?
ಹಾ.
ಇಲ್ಲ, ಇಲ್ಲ, ಇತ್ತ ಇತ್ತಕ್ಕ. ಏನ್ ಬಿಟ್ಬಿಡಿ ಅಲ್ಲ.
ಏ, ಫಸ್ಟ್ ಕಾಲಿಂದ ಕಾಲು ಎತ್ತದು.
ವಾಷಿಂಗ್ ಮಿಷಿನ್ ಹಿಡಿಬೇಕಾ?
ಹಂಗೆ ಸೈಡ್ ಮಾಡ್ಬೇಕು.
ಎಡಿಟ್ ಮಾಡ್ಕೊಂತಾರೆ ಬಿಡಪ್ಪ.
ಸಾಕ್ ಬಿಡು ಮಾಮ, ಕಾಮೆಂಟ್ ಬಂದ್ಬಿಟ್ರೆ ಆಮೇಲೆ ಕಾಮೆಂಟ್ ಹಾಕೊಳಕ್ಕಾಗಲ್ಲ ನಿನಗೆ.
ಸಾಕು ಬಿಡು, ಸಾಕು. ಅವನಲ್ಲಿ ಯಾಕೆ ಹಾಕ್ತಿದ್ಯಾ?
ಎಲ್ಲ ನಿಂತ್ಕೊತಾರೆ. ಎಲ್ಲ ಸೇರ್ ಮಾಡ್ಸು ಅಂತ.
ಅಮ್ಮ, ಹೇಳ್ಬಿಡು ಅಂತ.
ಬಾಯ್ ಅಂತ ಹೇಳ್ಬೇಕು, ಕಟ್ ಮಾಡ್ತಾ ಇದೀನಿ.
ಮುಂದಿನ ಚಕ್ರವರ್ತಿ, ಮುಂದಿನ ಚಕ್ರವರ್ತಿ ಆದ್ರೆ
ಅಡಿಗೆ ಮನೆ ತಗೊಂತ ಇದ್ಯಾಕ?
ಹ್ಮ್ ನಾವು ಅದಕ್ಕೆ ಹೇಳ್ದ್ರೆ ಆಗೋದೇ ಇಲ್ಲ.
ಅಡುಗೆ ಮನೆ
ಅದಕ್ಕೆ
ತಿರುಗಿ ಈ ಕಡೆ.
ಏನಪ್ಪಾ ಇದು ಬೇಕಾ ನನಗೀಗ ಅಡುಗೆ ಮನೆದೆಲ್ಲ?
ಅದಕ್ಕೆ ಅಂತ ಕರೆದಿದ ತಕ್ಷಣನೇ ಹಾ ಎರಡು ಫೇಸು ತಿರುಗ್ಬೇಕು, ಒಂದು ಫೇಸ್ ಅಲ್ಲ.
ಎಲ್ರಿಗೂ ರಜೆ ಇಲ್ಲ, ನಾನು ರಜೆ ಅವ್ರು ಡ್ಯೂಟಿಗೆ ಹೋಗ್ಬೇಕಿತ್ತು.
ಅದ್ಕೆಮ್ನವ್ರೆ. ಒಂದ್ ಫೇಸ್ ಮಾತ್ರ ತಿರುಗ್ತಾ ಇತ್ತಲ್ಲ, ಇನ್ನೊಂದು ಫೇಸ್
ನೀನ್ ಮಾಮ, ನಿನ್ ವಿಚಾರ ನಾನು ಕೇಳೋದಿಲ್ಲ ಮಾಮ.
ಹಾ.
ಯಾವ ತರ ಬಿಸಿ ಇರ್ತಾರೆ ನೋಡು.
ಅಲ್ಲಿ ಜರಕ ಹೋಗಿದ್ಯಾ?
ಸಂಡೇ ಅಲ್ವಾ?
ಆದ್ರೂ.
ಚಿನ್ನಮ್ಮ, ಚಿನ್ನಮ್ಮ, ಇಲ್ಲಿ ಇಲ್ಲಿ ಮೇಲೆ ಆಯ್, ಇಲ್ಲಿ ನೋಡು. ಬಿಸ್ಲಾ ಬಿಸ್ಲಾ? ಹ್ಞೂ, ತಲೆ ಎತ್ತಕ್ಕೆ. ಹ್ಞೂ, ಬಿಸಿಲು ಮಗನೇ. ಚಿನ್ನಾರಿ, ಬಿಸಿಲಪ್ಪ, ಬಿಸಿಲು ಬಿಸಿಲು ಬಿಸಿಲು.
ಮನೆಗೆ
ಅಲ್ಲೋಗಿ ಅಲ್ಗೋಗಿ.
ಅದು ಸ್ಪೂನ್ ಎತ್ತದಲ್ಲ, ಮೂರು ಚಮಚ ಸೌಟು.
ಲೈಫಲ್ಲೇ ನೆನ್ಸ್ಕೊಂಡೆ ಕಣಪ್ಪ ನಾನು ಅವಾಗ.
ಓಕೆ ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಈ ಒಂದು ಫ್ಯಾಮಿಲಿ get together ತುಂಬಾ ಇಷ್ಟ ಆಯಿತು. ನಾವು ತುಂಬ ರೇರು ಸಿಗೋದು ಫ್ಯಾಮಿಲಿ ಎಲ್ಲರೂ, ಯಾಕಂದರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಬಟ್ ಸಿಕ್ಕಿದಾಗ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಇವಾಗ ನೋಡಿದ್ವಿ ಅಲ್ಲ, ಈ ಥರ ಎಲ್ಲ ಎಂಜಾಯ್ ಮಾಡ್ತಾ ಇರ್ತೀನಿ. ನನಗಂತೂ ತುಂಬಾ ಖುಷಿ ಆಯಿತು. ಅಂದರೆ ಎಲ್ಲ ಒಂದು ಜಂಜಾಟದ ಮಧ್ಯೆ ಈ ಥರ ಫ್ಯಾಮಿಲಿ ಜೊತೆ ಸೇರೋದು ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜೇನಿನ ಗೂಡು ನಾವೆಲ್ಲ ಬೇರೆ.